ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ತಾಲೂಕು ಆಡಳಿತ ಹಾಗೂ ಸಂಘ ಸಂಸ್ಥೆಗಳು, ಶಾಲಾ ಮಕ್ಕಳಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಚಂದ್ರಶೇಖರ್ ನಾಯಕ್, ಸಿಡಿಪಿಒ ವೀರೇಂದ್ರ ಕುಮಾರ್, ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ತುಪ್ಪತಳ್ಳಿ ಪೂಜಾರ್ ಸಿದ್ದಪ್ಪ, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಲೋಕ್ಯನಾಯಕ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಪಲ್ಲಗಟ್ಟೆ ಶೇಖರಪ್ಪ, ತಾಲೂಕು ಮಟ್ಟದ ಅಧಿಕಾರಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು. ತಹಶೀಲ್ದಾರರಾದ ಚಂದ್ರಶೇಖರ್ ನಾಯಕ್ರವರು ಸಂವಿಧಾನ ಜಾಗೃತಿ ಜಾಥಾವನ್ನು ಉದ್ದೇಶಿಸಿ ಮಾತನಾಡಿದರು.
ಇವತ್ತು ಸಂವಿಧಾನ ಜಾಥಾ ಜಗಳೂರು ತಾಲೂಕಿಗೆ ಬಂದಿದೆ. ಇಲ್ಲಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಎಪ್ಪತ್ತೈದನೇ ಜನ್ಮದಿನೋತ್ಸವದ ಅಂಗವಾಗಿ ಹಾಗೂ ನಮ್ಮ ಸಂವಿಧಾನ ಜಾರಿ ಬಂದು ಎಪ್ಪತ್ತೈದನೇ ವರ್ಷದಲ್ಲಿ ಇವತ್ತು ಏನಾಗಿದೆ ಅಂತಂದರೆ, ಈ ಸಂವಿಧಾನವನ್ನು ಪ್ರತಿಯೊಂದು ಹರಿ ಹಳ್ಳಿ ಹಳ್ಳಿಗೂ, ಊರು ಊರಿಗೂ, ಪ್ರತಿಯೊಂದು ಕಟ್ಟಕಡೆಯ ಮನೆಗೂ ಕೂಡ ಅದರ ಮಹತ್ವ ತಿಳಿಸ್ಬೇಕು ಅಂಥೇಳಿ ಸರ್ಕಾರ ಇವತ್ತು ಎಲ್ಲ ಇಡೀ ದೇಶದಾದ್ಯಂತ ಈ ಒಂದು ಜಾಥಾವನ್ನು ಹೊರಡಿಸಿದೆ. ಈ ಜಾಥಾದಲ್ಲಿ ಸಂವಿಧಾನದ ಮಹತ್ವದ ಬಗ್ಗೆ ತಿಳಿಸಿಕೊಡುವಂಥ ಕೆಲಸ ಆಗ್ತಾ ಇದೆ.